ಮೊದಲು ತಾರಕ್ ತಾನೇ ಪರಿಗೆ ಕುಂಕುಮ ಇಟ್ಟು, ಕೆನ್ನೆಗೆ ಗಂಧ ಹಚ್ಚಿ, ಕೈಗಳಿಗೆ ಬಳೆ ತೊಡಿಸಿ, ಅಕ್ಷತೆಯಿಂದ ಹಾರೈಸಿ, ಅವಳ ಹಣೆ ಮೇಲೆ ಮುತ್ತಿಟ್ಟು, ಏನ್ ಕೊಟ್ರು ಈ ಸಂತೋಷಕ್ಕೆ ಸಮನಾಗ್ಲಾರ್ದು. ಸಂಪೂರ್ಣವಾಗಿ ನಿನ್ನ ಪ್ರೀತಿಗೆ ದಾಸನನ್ನಾಗಿ ಮಾಡ್ದೆ ನನ್ನನ್ನ. ಕಲ್ಲಿನಂತಹ ನನ್ನನ್ನ ಮನುಷ್ಯನನ್ನಾಗಿ ಮಾಡ್ದೆ. ಪ್ರತಿಕ್ಷಣವು ಹೇಳಲಾಗದ ಸಂತೋಷವನ್ನ ಕೊಟ್ಟೆ. Thank you ಬಂಗಾರ ಅಂತ ಹೇಳ್ತಿದ್ದಾಗ ತಾರಕ್ ಕಣ್ಣುಗಳಲ್ಲಿ ಕಣ್ಣೀರಿನ ಹನಿಗಳು. ಅವನ ಕಣ್ಣುಗಳ ಮೇಲೆ ಮುತ್ತಿಟ್ಟ ಪರಿಯ ಕಣ್ಣಲ್ಲೂ ಆನಂದದ ನೀರು ಬಂದಿತ್ತು. ಅವನು ಪಕ್ಕಕ್ಕೆ ಬಂದ್ಮೇಲೆ ಸುಮತಿ ಅವರು ಉಳಿದವರಿಂದ ಆಶೀರ್ವಾದ ಮಾಡಿಸಿದ್ರು. ಆ ದಿನ ಅರಮನೆಯಲ್ಲಿ ದೊಡ್ಡ ಸಂಭ್ರಮವೇ ನಡೀತು. ಪರಿಯ ಸೀಮಂತ ವಿಜೃಂಭಣೆಯಿಂದ ನಡೀತು. ತಾಯಿ ಮತ್ತೆ ಮಗು ಕ್ಷೇಮವಾಗಿ ಇರ್ಲಿ ಅಂತ ಸುಮತಿ ಅವರು ಅನ್ನದಾನ ವಸ್ತ್ರದಾನಗಳನ್ನ ಮಾಡಿಸಿದ್ರು. ಕಾರ್ಯಕ್ರಮ ಮುಗಿದ ನಂತರ ತಾರಕ್ ನಿಧಾನವಾಗಿ ಪರಿಯನ್ನ ರೂಮಿಗೆ ಕರ್ಕೊಂಡ್ ಬಂದ. ಕೆನ್ನೆಗೆ ಶ್ರೀಗಂಧ, ಹಣೆ ಮತ್ತು ಬೈತಲೆಯಲ್ಲಿ ಕುಂಕುಮ, ರೇಷ್ಮೆ ಸೀರೆಯುಟ್ಟು ಮುದ್ದಾಗಿ ಕಾಣ್ತಿದ್ದ ಪರಿಯನ್ನ ತಾರಕ್ ಕಣ್ಣು ಮಿಟುಕಿಸ್ದೆ ನೋಡ್ತಿದ್ದ. ಅವಳನ್ನ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂರಿಸ್ದ. ಒಂದು ಕಣ್ಣಿನಿಂದ ತಾರಕ್ನನ್ನೇ ಗಮನಿಸ್ತಾ ನಗ್ತಾ ಒಂದೊಂದೇ ಆಭರಣಗಳನ್ನ ತೆಗಿತಾ ಇದ್ದ ಪರಿಯ ಹತ್ರಕ್ ಬಂದು, ಹೆಲ್ಪ್ ಮಾಡ್ಲಾ ಅಂತ ಕೇಳ್ದ. ನಾನೇ ತೆಗಿತೀನಿ, ಕೆಳಗಡೆ ಗೆಸ್ಟ್ಸ್ ಇದಾರಲ್ಲ, ನೀನ್ ಹೋಗು ಅಂತ ಹೇಳಿದ್ಲು ಪರಿ. ಅವ್ರನ್ನ ನೋಡ್ಕೊಳ್ಳೋಕೆ ಸಾಕಷ್ಟು ಜನರಿದ್ದಾರೆ, ಆದ್ರೆ ನಿನ್ನನ್ ನೋಡ್ಕೊಳ್ಳೋಕೆ ನಾನು ಒಬ್ನೇ ಇದ್ದೀನಿ ಅಂತ ಹೇಳಿ ಸೀರೆ ಬಿಗಿಯಾಗಿದ್ರಿಂದ ಭುಜದ ಹತ್ರ ಪಿನ್ನನ್ನ ತೆಗ್ದ ತಾರಕ್. ಬಿಗಿಯಾಗಿದ್ದ ಸೀರೆಯ ಸೆರಗು ಇದ್ದಕ್ಕಿದ್ದಂತೆ ಬಿಡುಗಡೆಯಾಗಿ ಮುಂದೆ ಜಾರಿ ಅವಳ ಸೌಂದರ್ಯವನ್ನ ಅವನ ಕಣ್ಣುಗಳಿಗೆ ಇನ್ನಷ್ಟು ಹತ್ತಿರವಾಗಿಸಿತು. ಓರೆಗಣ್ಣಿನಿಂದ ತಾರಕ್ನನ್ನೇ ನೋಡ್ತಾ ಸೀರೆಯನ್ನ ಸರಿಪಡಿಸಿ ನೆರಿಗೆಗಳ ಹತ್ರ ಪಿನ್ನನ್ನ ತೆಗೆಯೋಕೆ ಹೇಳಿದ್ಲು ಪರಿ. ಅವನು ತನ್ನ ಮೊಣಕಾಲುಗಳ ಮೇಲೆ ಕೂತು ಉಬ್ಬಿದ ಅವಳ ಹೊಟ್ಟೆಯನ್ನ ಮುಟ್ಟಿ ಆ ಅನುಭವವನ್ನ ಅನುಭವಿಸ್ತಾ ನಿಧಾನವಾಗಿ ಪಿನ್ನನ್ನ ತೆಗೆದು ಅವಳ ಹೊಟ್ಟೆ ಮೇಲೆ ಮುತ್ತಿಟ್ಟ. ಅವಳು ಅವನ ತಲೆಯನ್ನ ನೇವರಿಸ್ತಾ ನಗ್ತಾ, ಒಳಗಡೆ ಯಾರಿದಾರ ಅಂತ ಕೇಳಿದ್ಲು. ಇನ್ನೇನು, ನನ್ನ ಚಿಕ್ಕ ರಾಜ್ಕುಮಾರ ಅಂದ ತಾರಕ್. ನನಗೆ ರಾಜ್ಕುಮಾರಿ ಬೇಕು ಅಂದ್ಲು ಪರಿ. ನನ್ ರಾಜ್ಕುಮಾರಿ ಒಬ್ಳೆ, ನನ್ನ ಸಾಮ್ರಾಜ್ಯವನ್ನ ಆಳೋಕೆ ಸೂರ್ಯನಿಗೆ ಜೊತೆಯಾಗಿ ಇನ್ನೊಂದು ಬುಲೆಟ್ ಬೇಕು ಅಂದ ತಾರಕ್. ಅವನ ಮಾತಿಗೆ ಪರಿಯ ಮುಖ ಸಪ್ಪೆಯಾಯ್ತು. ಫ್ರೆಶ್ ಆಗ್ತೀಯಾ ಅಂತ ಅವಳ ಮುನಿಸನ್ನು ಗಮನಿಸದೆ ಕೇಳ್ದ ತಾರಕ್.
ನೀನ್ ಹೋಗು, ನಾನೇ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದ ಅವಳನ್ನ ತಾರಕ್ ಎಚ್ಚರಿಕೆಯಿಂದ ಕೈಗಳಲ್ಲಿ ಎತ್ಕೊಂಡು ಬಾತ್ರೂಮ್ಗೆ ಕರ್ಕೊಂಡು ಹೋಗಿ ಗೀಸರ್ ಆನ್ ಮಾಡಿ ಬಂದು ತಲೆ ಒದ್ದೆ ಆಗದೆ ಇರೋ ಹಾಗೆ ಹೆಡ್ ಕ್ಯಾಪ್ ಹಾಕ್ದಾಗ, ಡೆಲಿವರಿವರೆಗೂ ಮನೆಯಲ್ಲೇ ಇರ್ತೀಯಾ ಅಂತ ಕೇಳಿದ್ಲು ಪರಿ. ಇರ್ತೀನಿ ಅಂದ ತಾರಕ್. ನಿರಾಳ ಅನ್ನಿಸ್ತು ಅವಳಿಗೆ. ಹೆಚ್ಚು ಹೊತ್ತು ಗಂಭೀರವಾಗಿದ್ರೆ ಅವನಿಗೆ ಇಷ್ಟ ಆಗೋದಿಲ್ಲ ಅನ್ಕೊಂಡ್ಲು. ಯಾರನ್ನೂ ನನ್ನ ಹತ್ರ ಬಿಡ್ತಿಲ್ಲ, ಕೀರ್ತಿಯನ್ನ ಕೂಡ. ನನ್ನ ಎಲ್ಲಾ ಕೆಲಸಗಳನ್ನ ನೀನೇ ಮಾಡ್ತಾ ಯಾಕೆ ಕಷ್ಟಪಡ್ತೀಯ ತಾರಕ್ ಅಂದ್ಲು ಪರಿ. ಈ ಟೈಮ್ ಮತ್ತೆ ಬರುತ್ತಾ? ನನ್ನ ಹೆಂಡ್ತಿಗೆ ನಾನು ಈ ಕೆಲಸ ಮಾಡ್ತಾ ಇರೋದ್ರಲ್ಲಿ ನನಗೆ ಖುಷಿ ಇದೆ ಎಂದ ತಾರಕ್ ಬೆಚ್ಚಗಿನ ನೀರನ್ನ ಅವಳ ಮೈ ಮೇಲೆ ಸುರಿತಾ ಚಿಕ್ಕ ಮಗುವಿನಂತೆ ಅವಳಿಗೆ ಸ್ನಾನ ಮಾಡಿಸಿ ಹೊರಗಡೆ ಕರ್ಕೊಂಡು ಬಂದು ಫ್ರೀಯಾದ ಬಟ್ಟೆಯನ್ನ ಹಾಕಿ ಮೇಡನ್ನ ಕರೆದು ಫುಡ್ ತರಿಸ್ಕೊಂಡು ತಾನೇ ತಿನ್ಸಿ, ರೆಸ್ಟ್ ತಗೋ, ನಾನು ಹೋಗ್ಬರ್ತೀನಿ ಅಂತ ಅವನು ಹೇಳಿದಾಗ ನಾನು ಮಲ್ಗೋವರೆಗೂ ಇರಿ ಅಂತ ಹೇಳಿದ್ಲು ಪರಿ. ಅವಳ ಮಾತನ್ನ ಅಲ್ಲಗಳೆಯಲಾರದ ಅವನು ಕುತ್ಕೊಂಡು ಪರಿಯ ತಲೆಯನ್ನ ತನ್ನ ತೊಡೆ ಮೇಲೆ ಇಟ್ಕೊಂಡು ಲಾಲಿ ಹಾಡ್ತಾ ಅವಳ ತಲೆ ನೇವರಿಸ್ತಿದ್ದಾಗ ಪರಿ ತಾರಕ್ನ ಅಂಗೈಯನ್ನ ಚುಂಬಿಸಿದ್ಲು. ಅದೇ ಕೈಯಿಂದ ಎಷ್ಟು ಜನರ ಪ್ರಾಣ ತೆಗ್ದಿದ್ದಾನೆ ಅನ್ನೋದನ್ನ ನೆನಪಿಸ್ಕೊಂಡು ಪರಿಯ ಮೈಯೆಲ್ಲ ಭಯದಿಂದ ತಣ್ಣಗಾಯ್ತು. ಅದು ಅವನಿಗೆ ತಿಳಿದೇ ಇರೋ ಹಾಗೆ ಮಾಡೋಕೆ ಅವಳು ಎಷ್ಟೋ ಪ್ರಯತ್ನಿಸಿದ್ಲು. ಸ್ವಲ್ಪ ಸಮಯದ ನಂತರ ಪರಿ ನಿದ್ರೆಗೆ ಜಾರ್ದಾಗ ಅವಳ ತಲೆ ಕೆಳಗೆ ದಿಂಬನ್ನು ಸರಿಪಡಿಸಿ ಸೈಲೆಂಟ್ನಲ್ಲಿ ಮೊಬೈಲ್ ರಿಂಗ್ ಆಗ್ತಿದ್ದಾಗ ಅದನ್ನ ಎತ್ಕೊಂಡು ಮಾತಾಡ್ತಾ ಹೊರಟು ಹೋದ ತಾರಕ್. ಟಕ್ ಟಕ್ ಎಂಬ ಶಬ್ದ ಮಾಡಿ ದೂರ ಹೋದ ಹೆಜ್ಜೆ ಸಪ್ಪಳಕ್ಕೆ ಬಿಗಿದಿದ್ದ ಉಸಿರನ್ನ ಬಿಟ್ಲು ಪರಿ. ಈ ನಡುವೆ ಪದೇ ಪದೇ ಇದೇ ಭಯ ಅವಳನ್ನ ಕಾಡ್ತಿದೆ. ತಾರಕ್ ಎಷ್ಟೇ ತನ್ನ ವೃತ್ತಿ ಅಂತ ಭಾವಿಸಿದ್ರೂ ಪ್ರಾಣದ ಹತ್ರ ಎಲ್ರೂ ಒಂದೇ. ಆ ಪಾಪವೇ ಸೂರ್ಯನಿಗೆ ಹಾಗಾಗೋಕೆ ಕಾರಣವೇನೋ ಅನ್ನೋ ಭಯ ಅವಳನ್ನ ಕೆಲವು ದಿನಗಳಿಂದ ಕಾಡ್ತಿದೆ. ಈ ವಿಷಯನ ತಾರಕಿಗೆ ಹೇಳಿದ್ರೆ ನೋವಿನಿಂದ ಬಳಲ್ತಾನೆ ಅಂತ ತನ್ನ ಮನಸ್ಸಲ್ಲೇ ಇಟ್ಕೊಂಡ್ಲು ಪರಿ. ಹೊಟ್ಟೆಯಲ್ಲಿ ಪ್ರಾರಂಭವಾದ ಸಣ್ಣ ನೋವು ಈ ನೋವನ್ನ ಇನ್ನಷ್ಟು ಹೆಚ್ಚಿಸಿತು. ದೆಹಲಿಯ ಪ್ರಸಿದ್ಧ multi speciality hospital operation theatre ಹೊರಗಡೆ ಕುಟುಂಬದವರೆಲ್ಲರೂ ಆತಂಕದಿಂದ ಕುತೂಹಲದಿಂದ ಕಾಯ್ತಿದ್ದಾರೆ. ಅರ್ಧ ಗಂಟೆ ಮೊದಲು ಪರಿಯನ್ನ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗಿದ್ರು. ಅನಿರೀಕ್ಷಿತವಾಗಿ ನೋವು ಬಂದಿದ್ರಿಂದ ಅವಳನ್ನ ತಕ್ಷಣ ಕರ್ಕೊಂಡು ಬಂದು ಹಾಸ್ಪಿಟಲ್ಗೆ ಸೇರಿಸಿದ್ರು.
ಸುಮತಿ ಅವರು ತಾಯಿ ಮತ್ತೆ ಮಗುವಿಗೆ ಏನು ಆಗ್ಬಾರ್ದು ಅಂತ ದೇವರಲ್ಲಿ ಪ್ರಾರ್ಥಿಸಿದ್ರು. ತಾರಕ್ ಇರ್ಲಿಲ್ಲ, ಕೆಲಸದ ಮೇಲೆ ಪಾಂಡಿಚೇರಿಗೆ ಹೋಗಿದ್ದಾನೆ ಅಂತ ಆಂಟೋನಿ ಹೇಳ್ದ. ಆಪರೇಷನ್ ಥಿಯೇಟರ್ಗೆ ಹೋಗುವಾಗ ಕೂಡ ತಾರಕ್ನನ್ನ ನೋಡ್ಬೇಕು ಅನ್ನೋ ಪರಿಯ ಮಾತುಗಳೇ ಪದೇ ಪದೇ ಕೇಳಿ ಬರ್ತಿದ್ದಿದ್ರಿಂದ ಮನೆಯಲ್ಲಿದ್ದವರೆಲ್ಲರೂ ತಾರಕ್ಗೆ ಕಾಲ್ ಮಾಡ್ತಲೇ ಇದ್ರು. ಸುಮಾರು 45 ನಿಮಿಷಗಳ ನಂತರ ಅಳ್ತಾ ಇದ್ದ ಮಗುವಿನ ಧ್ವನಿಯನ್ನ ಕೇಳಿ ಎಲ್ರೂ ಆನಂದದಿಂದ ಒಬ್ರನ್ನೊಬ್ರು ನೋಡ್ಕೊಳ್ತಾ ಬಿಳಿ ಟವಲ್ನಲ್ಲಿ ಸುತ್ಕೊಂಡು ತರ್ತಾ ಇದ್ದ ಮಗುವಿನ ಕಡೆಗೆ ಎಲ್ರೂ ಕಣ್ಣುಗಳನ್ನ ಅಗಲ ಮಾಡಿ ನೋಡ್ತಿದ್ರು. ನಿಮ್ಗೆ ಮೊಮ್ಮಗ ಹುಟ್ಟಿದಾನೆ ಸುಮತಿ ಅವರೇ, ಕಂಗ್ರಾಟ್ಸ್ ಅಂತ ಮಗುವನ್ನ ಅವರಿಗೆ ನೀಡಿದ್ರು ಡಾಕ್ಟರ್. ಮಗುವನ್ನ ಎತ್ಕೊಂಡು ಪುಳಕಿತರಾದ ಸುಮತಿ ಪರಿ ಹೇಗಿದ್ದಾಳೆ ಅಂತ ಕೇಳಿದ್ರು. ಅವರು ಪ್ರಜ್ಞೆ ಕಳ್ಕೊಂಡಿದ್ದಾರೆ, ಇನ್ನು ಸ್ವಲ್ಪ ಟೈಮ್ ಆಗುತ್ತೆ, ಮಗುವಿಗೆ ವ್ಯಾಕ್ಸಿನ್ ಹಾಕಿ ತರ್ತೀವಿ ಅಂತ ಡಾಕ್ಟರ್ ಮಗುವನ್ನ ಕರ್ಕೊಂಡು ಹೋದ್ರು. ಆಂಟೋನಿ, ತಕ್ಷಣ ತಾರಕಿಗೆ ಫೋನ್ ಮಾಡಿ ಬಾ ಅನ್ನು. ಈ ಸಿಹಿ ಸುದ್ದಿಯನ್ನ ಅವನಿಗೆ ಹೇಳಬೇಕು ಅಂತ ಸುಮತಿ ಆತುರ ಪಟ್ರು. ಆದ್ರೆ ಆಂಟೋನಿಗೆ ಗೊತ್ತಿದೆ ನಾಳೆ ಸಂಜೆವರೆಗೂ ತಾರಕ್ ಅವರಿಗೆ ಸಿಗೋದಿಲ್ಲ ಅಂತ. ಆದ್ರೂ ಅವರ ಸಂತೋಷಕ್ಕೋಸ್ಕರ ಫೋನ್ ಮಾಡ್ತಾ ಪಕ್ಕಕ್ಕೆ ಹೋದ ಆಂಟೋನಿ. ಏನಾಯ್ತು ಜಿ, ಸರ್ ಫೋನ್ ಕಾಂಟ್ಯಾಕ್ಟ್ಗೆ ಸಿಗ್ತಿಲ್ವಾ? ನಾರ್ಮಲ್ ಆಗಿ ಟೆನ್ಷನ್ ಮಾಡ್ಕೊಳ್ಳೋ ನೀವು ಈಗ ಇಷ್ಟು ಕೂಲಾಗಿ ಇದ್ದೀರಲ್ಲ ಅಂತ 4 ತಿಂಗಳ ಗರ್ಭಿಣಿ ಆಗಿದ್ದ ಅನನ್ಯ ಕೇಳಿದ್ಲು. ಭಾಯ್ ಕೆಲ್ಸದ ಮೇಲೆ ಹೋಗಿದ್ದಾರೆ, ನಾಳೆ ಸಂಜೆವರೆಗೂ ನಮಗ್ ಸಿಗೋದಿಲ್ಲ. ಆ ವಿಷಯ ಹೇಳಿದ್ರೆ ಪರಿ ಬೇಸರ ಪಟ್ಕೊಳ್ತಾಳೆ, ಅಮ್ಮನೂ ಸಹ ದುಃಖ ಪಡ್ತಾರೆ, ಹಾಗಾಗಿ ಫೋನ್ ಸಿಗ್ತಿಲ್ಲ ಅಂತ ಹೇಳ್ತಿದ್ದೀನಿ. ಇಷ್ಟು ಮುಖ್ಯವಾದ ಸಮಯದಲ್ಲಿ ಯಾವುದೇ ಹೆಣ್ಣು ಕೂಡ ತನ್ನ ಗಂಡ ತನ್ನ ಹತ್ರವೇ ಇರಬೇಕು ಅಂತ ಬಯಸ್ತಾಳೆ ಅಂತ ನೀನು ಹೇಳಿದ್ದೆ. ಇದುವರೆಗೂ ಪರಿ ಭಾಯ್ ವಿಷಯದಲ್ಲಿ ತುಂಬ ಸಹನೆಯಿಂದ ಇದ್ಲು. ಆದರೆ ಈಗ ಅನಿವಾರ್ಯ ಅನನ್ಯ, ಕೆಲವು ವಿಷಯಗಳು ಬೇಕು ಅಂದರೆ ಇನ್ನು ಕೆಲವು ವಿಷಯಗಳನ್ನ ಸಹಿಸ್ಕೊಳ್ಬೇಕು. ನನಗೂ ಹೇಳ್ದೆ ಭಾಯ್ ಹೋಗಿದ್ದಾರೆ ಅಂದರೆ ಭಾಯ್ ಮನಸ್ಸಿನ ಆಲೋಚನೆಗಳನ್ನ ಯಾರೂ ಕಂಡುಹಿಡಿಯೋಕೆ ಸಾಧ್ಯ ಇಲ್ಲ. ಸಹನೆಯಿಂದ ಇರಬೇಕು ಅಷ್ಟೆ ಅಂದ ಆಂಟೋನಿ. ಪರಿ ತಾರಕಗಾಗಿ ಹುಡುಕ್ತಿದ್ದಾಗ ಸುಮತಿ ಹೇಳಿದ್ರು, ಅವನು ಬಂದಿಲ್ಲ, ಕೆಲ್ಸದ ಮೇಲೆ ಹೋಗಿದ್ದಾನೆ ಅಂತ. ಆ ಕ್ಷಣದಲ್ಲಿ ಪರಿಮುಖದ ಮೇಲಿನ ನೋವು ವರ್ಣನಾತೀತವಾಗಿತ್ತು. ಆ ನೋವನ್ನ ಹೊರಗಡೆ ತೋರಿಸ್ಕೊಳ್ದೆ ನಗ್ತಲೆ, ಪರವಾಗಿಲ್ಲ ಅತ್ತೆ, ನಮ್ಮನ್ನ ಬಿಟ್ಟು ಹೋಗುವಷ್ಟು ತಾರಕಗೆ ಕೆಲಸ ಇಲ್ಲದೆ ಇರೋದಿಲ್ಲ ಅಲ್ವಾ ಅಂತ ಹೇಳಿದ್ಲು.
ಆಂಟೋನಿ ಹೇಳ್ದಂತೆ ಮರುದಿನವೂ ತಾರಕ್ ಬರಲಿಲ್ಲ. ಒಂದು ವಾರದ ನಂತರ ಡಾಕ್ಟರ್ ಚೆಕಪ್ ಮಾಡಿ ಪರಿ ಮತ್ತೆ ಮಗುವಿನ ಆರೋಗ್ಯ ಸರಿಯಾಗಿದೆ ಅಂತ ಹೇಳಿದ ನಂತರ ಅವರನ್ನ ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಬಂದ ಮೊಮ್ಮಗ ಮತ್ತೆ ಸೊಸೆಗೆ ಕೆಂಪು ನೀರಿನ ದೃಷ್ಟಿ ತೆಗೆದು ಅವರನ್ನ ಒಳಗಡೆ ಕರ್ಕೊಂಡು ಹೋದ್ರು ಸುಮತಿ. ಹೊರಗೆ ಸಂತೋಷವಾಗಿ ಕಂಡ್ರು ತಾರಕ್ ನನ್ನ ಕಾಣದೆ ಪರಿಯ ಮನಸ್ಸು ಭಾರವಾಗಿತ್ತು. ಎಲ್ರ ಮುಂದೆ ಸಿಟ್ಟು ಮಾಡಿಕೊಂಡು ತನ್ನ ತಾರಕ್ನನ್ನ ಕೀಳಾಗಿ ಕಾಣಬಾರ್ದು ಅನ್ಕೊಂಡ್ಲು ಪರಿ. ಪರಿ, ನಾನು ನಿಮ್ಗೋಸ್ಕರ ಕೆಳಗಡೆ ರೂಮ್ ರೆಡಿ ಮಾಡಿಸಿದ್ದೀನಿ, ಸ್ವಲ್ಪ ದಿನ ನೀವು ಇಲ್ಲಿರೋದೇ ಒಳ್ಳೇದು ಅಂದ್ರು ಸುಮತಿ. ಹಾಗೆ ಆಗ್ಲಿ ಅತ್ತೆ ಅಂದ್ಲು ಪರಿ. ಸುಮತಿ ಅವರು ಅವ್ರಿಗೋಸ್ಕರ ಸಿದ್ಧಪಡಿಸಿದ ರೂಮಿಗೆ ಕರ್ಕೊಂಡು ಹೋದ್ರು ಅವರನ್ನ. ಅನನ್ಯ ಮಗುವನ್ನ ನೋಡಿ, ಅಕ್ಕ ಮಗು ತುಂಬಾ ಕ್ಯೂಟ್ ಆಗಿದೆ, ನನ್ ಮಗು ಕೂಡ ಹೀಗೆ ಇರುತ್ತಾ ಅಂತ ಕೇಳಿದ್ಲು. ನೀನು ಕೂಡ ಒಂದು ಹೆಣ್ಣು ಮಗುವನ್ನ ಹೇರು ಅಂದ್ಲು ಪರಿ. ನನ್ಗೆ ಗಂಡು ಮಗು ಬೇಕು ಅಕ್ಕ, ಹೆಣ್ಮಗು ಬೇಡ ಅಂದ್ಲು ಅನನ್ಯ. ಯಾಕೆ? ಹೆಣ್ಮಗುವನ್ನೇ ಹೇರು, ನನ್ ಮಗನಿಗೆ ಮದ್ವೆ ಮಾಡ್ಕೋತೀನಿ ಅಂತ ನಕ್ಲು ಪರಿ. ಕಣ್ಣಲ್ಲಿ ನೀರ್ ತುಂಬಿಕೊಂಡು ಪರಿ ಕೈ ಹಿಡ್ದು, ಅಕ್ಕ ನೀನು ಹಾಗೆ ಹೇಳಿದ್ದೆ ಸಾಕು, ಆದ್ರೆ ಬಾಲ್ಯದಿಂದ ನಾನು ಪಟ್ಟ ಕಷ್ಟಗಳಿಂದ ಹೆಣ್ಮಕ್ಳನ್ನ ಕಂಡ್ರೆ ಭಯವಾಗತ್ತೆ ಅಂದ್ಲು ಅನನ್ಯ. ಅನನ್ಯ ತಲೆ ನೇವರಿಸ್ತಾ, ಹುಚ್ಚಿ, ನೀನ್ ಎಲ್ಲಿದ್ಯಾ ಗೊತ್ತಾ? ಇದು ಕೋಬ್ರಾ ಕಿಂಗ್ಡಮ್, ಇದು ತಾರಕ್ ಭೂಪತಿಯ ಸಾಮ್ರಾಜ್ಯ. ನಮ್ಮ ಅನುಮತಿ ಇಲ್ಲದೆ ಒಂದು ಹುಳು ಕೂಡ ಇಲ್ಲಿಗೆ ಬರೋಕ್ ಸಾಧ್ಯ ಇಲ್ಲ. ನಿನ್ಗೆ ಹುಟ್ಟೋ ಮಗಳು ಈ ಅರಮನೆಗೆ ಮತ್ತೊಬ್ಬ ರಾಜ್ಕುಮಾರಿ ಆಗ್ತಾಳೆ. ನಾವು ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ, ನೀನು ಯಾವುದೇ ಟೆನ್ಷನ್ ತಗೋಬೇಡ. ಹೆಣ್ಮಗು ಬೇಕು ಅಂತ ದೇವರನ್ನ ಬೇಡ್ಕೊ. ಇನ್ನು ಆಂಟೋನಿ ಅಣ್ಣಂಗೆ ಯಾರು ಬೇಕು ಅಂತ ಕೇಳಿದ್ಯಾ ಅಂತ ಕೇಳಿದ್ಲು ಪರಿ. ಅವರಿಗೂ ಹೆಣ್ಮಗು ಬೇಕಂತೆ ಅಂತ ನಾಚಿಕೆಯಿಂದ ಹೇಳಿದ್ಲು ಅನನ್ಯ. ಹಾಗಾದ್ರೆ ನನ್ನ ಭಯ್ಯನನ್ನೇ ನನ್ನ ಸಂಬಂಧಿ ಮಾಡ್ಕೊಳ್ತೀನಿ, ನೀನು ಹೆಣ್ಮಗುವನ್ನೇ ಹೆತ್ರೆ, ಗಂಡ್ಮಗುವನ್ನ ಹೆತ್ರೆ ಏನ್ ಮಾಡ್ತೀಯಾ ಅಂತ ಹೆದರಿಸಿದ ಪರಿ ನಗ್ತಿದ್ರೆ, ತಾರಕ್ ಸರ್ ಬಂದಿಲ್ಲ ಅಂತ ನೋವಾಗಿಲ್ವಾ ಅಕ್ಕ ಅಂದ್ಲು ಅನನ್ಯ. ನೋವಲ್ಲ, ಅವ್ರಿಗಿನ್ನೂ ಮಗುವನ್ನ ನೋಡೋಕಾಗ್ಲಿಲ್ಲ ಅಂತ ಚಿಂತೆ ಆಗಿದೆ. ನೀವೆಲ್ಲ ಇದ್ದೀರಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ತೀನಿ ಅಂತ ಪರಿ ಹೇಳ್ತಿದಾಗ, ಮಲ್ಗು ಅಕ್ಕ ಅಂತ ದಿಂಬನ್ನ ಸರಿಪಡಿಸಿ ಬಾಗ್ಲು ಮುಚ್ಚಿ ಹೊರಗಡೆಗೆ ಹೋದ್ಲು ಅನನ್ಯ. ಸುಮತಿ ಅವರು ಆಂಟೋನಿ ಮೇಲೆ ಸಿಟ್ಟಾದ್ರು. ತಾರಕ್ ಎಲ್ಲಿದ್ದಾನೆ ಅಂತ ಈಗ್ಲಾದ್ರೂ ಹೇಳು ಅಂತ ಒತ್ತಾಯಿಸಿದ್ರು.
ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮ ಅಂದ ಆಂಟೋನಿ. ನಿನಗ್ ತಿಳಿದೆ ಹೋಗುವಷ್ಟು ಮುಖ್ಯವಾದ ಕೆಲಸ ಏನಿದೆ ಅವನಿಗೆ? ಮಗು ಹುಟ್ಟಿ ಇವತ್ತಿಗೆ ಒಂದು ವಾರ ಆಗಿದೆ. ಪರಿ ಮಾತ್ರ ಎಷ್ಟು ಸಹಿಸ್ಕೊಳ್ತಾಳೆ. ಅವಳು ಸಹಿಸ್ಕೊಳ್ತಾಳೆ ಅಂತ ಇನ್ನೂ ಹೆಚ್ಚು ನೋವು ಕೊಡ್ತಿದ್ದಾನೆ. ಇಷ್ಟು ದಿನ ಎಷ್ಟು ಕೇರ್ಫುಲ್ ಆಗಿ ನೋಡ್ಕೊಂಡಿದ್ದ, ಹೆರಿಗೆ ಸಮಯದಲ್ಲೇ ಪಕ್ಕದಲ್ಲಿ ಇಲ್ದಿದ್ರೆ ಹೇಗೆ ಅಂದ್ರು ಸುಮತಿ. ತಲೆ ತಗ್ಗಿಸ್ತಾ ಆಂಟೋನಿ. ನಿಜವಾಗಿಯೂ ನಿನಗೆ ಗೊತ್ತಿಲ್ವಾ ಅಂತ ಧ್ವನಿ ಏರಿಸಿ ಕೇಳಿದ್ರು ಸುಮತಿ. ಗೊತ್ತಿಲ್ಲ ಅಮ್ಮ ಅಂದ ಆಂಟೋನಿ. ಅವರು ಬೇರೇನೂ ಮಾತಾಡ್ಲಿಲ್ಲ. ಮಗು ಹುಟ್ಟಿದ ಸಂತೋಷದಲ್ಲಿ ಮನೆಯಲ್ಲಿ ಸಿಹಿ ಮಾಡಿ ಮನೆ ಕೆಲಸದವರಿಗೆ, ಸಿಬ್ಬಂದಿಗೆ, ಭದ್ರತಾ ಸಿಬ್ಬಂದಿಗೆ ಎಲ್ರಿಗೂ ಹಂಚಿದ್ರು. ಮುಂಬೈನಿಂದ ಭಾನು ಕೂಡ ತನ್ನ ಪುಟ್ಟ ಅಳಿಯನನ್ನ ನೋಡೋಕೆ ಬಂದ್ಲು. ಅರಮನೆಯು ಹೆಚ್ಚು ಕಳೆಗಟ್ಟಿತ್ತು. ರಾತ್ರಿ 11 ಗಂಟೆ. ಪರಿ ಇರೋ ರೂಮಿನ ಬಾಗ್ಲು ನಿಧಾನವಾಗಿ ತೆರ್ಕೊಂಡಿತ್ತು. ಅವಳು ಒಬ್ಳೇ ಇರಬೇಕು ಅಂತ ಹೇಳಿದ್ರಿಂದ ಯಾರು ಆ ರೂಮ್ನಲ್ಲಿ ಮಲಗಿರ್ಲಿಲ್ಲ. ಮಗುವಿನ ಜೊತೆಗೆ ಅವಳೇ ಇದ್ಲು. ಖುಷಿ, ಸೂರ್ಯ ಮತ್ತೆ ಉಳಿದವರೆಲ್ಲರೂ ಅವಳನ್ನ ಕೆಳಗಡೆ ಇಳಿಯೋಕ್ಕೂ ಬಿಡೋದಿಲ್ಲ. ಅವ್ರ ಬಗ್ಗೆ ಅವಳಿಗೆ ಚಿಂತೆ ಇರಲಿಲ್ಲ. ಅವಳ ಭಯವೆಲ್ಲ ತನ್ನ ಡಾನ್ ಬಗ್ಗೆ. ಮಗುವನ್ನ ತನ್ನ ತೊಡೆ ಮೇಲೆ ಹಾಕೊಂಡು ಸುಖ ನಿದ್ರೆಯಲ್ಲಿರೋ ಪರಿಗೆ ಬಾಗ್ಲು ತೆರೆದ ಸದ್ದು ಕೂಡ ಗೊತ್ತಾಗ್ಲಿಲ್ಲ. ತೆರ್ಕೊಂಡ ಬಾಗ್ಲು ಮತ್ತೆ ನಿಧಾನವಾಗಿ ಲಾಕ್ ಆಯ್ತು. ನೇರವಾಗಿ ಬಂದ ವ್ಯಕ್ತಿ ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬೆಡ್ ಬಳಿ ಬಂದು ಬೆಡ್ ಲೈಟ್ ಆನ್ ಮಾಡ್ದ. ಚಿನ್ನದಂತೆ ಹೊಳಿತಾ ಇರೋ ಮುಖ, ಮುದ್ದಾಗಿ ಗುಲಾಬಿ ಬಣ್ಣದಲ್ಲಿ ಕಾಣ್ತಾ ಇರೋ ತನ್ನ ಮಗುವನ್ನ ನೋಡ್ತಿದ್ದ ತಾರಕ್ನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಬೆಡ್ ಮೇಲಿಂದ ಇಳಿದು ಇತ್ತ ಬಂದ ತಾರಕ್ ನಿಧಾನವಾಗಿ ಪರಿ ಅಂತ ಕರೆದ. ಆ ಮಾತ್ಗಾಗಿ ಕೆಲವು ದಿನಗಳಿಂದ ಹಂಬಲಿಸ್ತಾ ಇದ್ದ ಅವಳ ಮೆದುಳು ಅಷ್ಟು ನಿದ್ರೆಯಲ್ಲೂ ತಕ್ಷಣ ಗುರುತಿಸಿ ಕಣ್ಣು ತೆರೀತು. ಎದುರಿಗೆ ತನ್ನ ತಾರಕ್ ಇದ್ದಾನೆ. ಕಣ್ಣಲ್ಲಿ ತುಂಬಿ ಬಂದ ಕಣ್ಣೀರನ್ನ ನಿಲ್ಸೋಕೂ ಅವಳಿಗೆ ಸಾಧ್ಯವಾಗ್ಲಿಲ್ಲ. ತಕ್ಷಣ ಅವನ ಕುತ್ತಿಗೆಯನ್ನ ಹಿಡ್ಕೊಂಡು ಅವನ ಎದೆಯಲ್ಲಿ ಮುಖವನ್ನ ಹುದುಗಿಸಿ ಪುಟ್ಟ ಮಗುವಿನಂತೆ ಅಳೋಕೆ ಪ್ರಾರಂಭಿಸಿದಾಗ ತಾರಕ್ ಅವಳನ್ನ ಕೇರ್ಫುಲ್ ಆಗಿ ತನ್ನ ಮಡಿಲಿಗೆ ತೆಗೆದುಕೊಂಡ. ನನ್ನ ಮೇಲೆ ಕೋಪ ಇದೆಯಾ ಅಂತ ಅವನು ಕೇಳಿದಾಗ, ತುಂಬಾ ತುಂಬಾ ಇದೆ, ನಿನ್ನನ್ನ ಹೊಡಿಬೇಕು ಅನ್ನಿಸ್ತಿದೆ ಅಂತ ಅಳ್ತಲೆ ಮುದ್ದಾಗಿ ಹೇಳಿದ್ಲು ಪರಿ. ಅಳ್ಬೇಡ, ವೀಕ್ ಆಗಿದ್ಯಾ ಅಂತ ಮೆತ್ತಗಿನ ಹತ್ತಿಯಂತಹ ಅವಳ ದೇಹವನ್ನ ಅಪ್ಪಿ ಹೇಳಿದ ತಾರಕ್. ನಿನಗೆ ರಾಜ್ಕುಮಾರ ಬೇಕು ಅಂದಿದ್ಯಲ್ಲ, ಬಂದಿದಾನ. ಅವನ್ ದೊಡ್ಡವನಾದ್ಮೇಲೆ ಅವನ್ ಹುಟ್ಟಾಗ ನೀನು ಇರ್ಲಿಲ್ಲ ಅಂತ ಹೇಳ್ತೀನಿ, ನಿನ್ನನ್ನ ಅವನಿಗೆ ವಿಲನ್ ಮಾಡ್ತೀನಿ ಅಂತ ಪರಿ ಸಿಟ್ಟಿನಿಂದ ಹೇಳ್ತಿದ್ದಾಗ ಅವಳ ಮುಖದ ಮೇಲೆ ಬಂದ ಕೂದಲನ್ನ ಹಿಂದಕ್ಕೆ ಸರಿಸಿ ಅವಳ ತುಟಿಗಳನ್ನ ಆಕ್ರಮಿಸಿದ ತಾರಕ್.
ಮಧುರವಾದ ಮುತ್ತನ್ನ 3 ನಿಮಿಷಗಳ ಕಾಲ ಮುಂದುವರಿಸಿ ಅವಳ ತುಟಿಗಳನ್ನ ಬಿಟ್ಟು, ಈಗ ಹೇಳು, ಏನೋ ಹೇಳ್ತಿದ್ಯಾ ಅಂತ ಕುಚೇಷ್ಟೆಯ ನಗುವಿನೊಂದಿಗೆ ಹೇಳ್ದ ತಾರಕ್. ತೇವವಾದ ತುಟಿಗಳ ಮೇಲೆ ಅವನ ಎಂಜಲು ರುಚಿ ಇನ್ನೂ ಇರ್ತಿದ್ದಾಗ ತಾರಕ್ನ ಹಣೆಯ ಮೇಲೆ ಮುತ್ತು ಕೊಟ್ಟು, ಎಲ್ಲಿದ್ದೆ, ಎಲ್ಲಿಗೆ ಹೋಗಿದ್ದೆ, ನಿನ್ಗೋಸ್ಕರ ಎಷ್ಟು ಕಾಯ್ತಿದ್ದೀನಿ ಗೊತ್ತಾ? ಅನಿರೀಕ್ಷಿತವಾಗಿ ನೋವು ಪ್ರಾರಂಭ ಆಯಿತು, ಹಾಸ್ಪಿಟಲ್ಲಿಗೆ ಹೋದ್ವು. ನಿನ್ನ ರಾಜ್ಕುಮಾರ ಹುಟ್ಟಿದಾನೆ, ನೀನು ಬರ್ತೀಯಾ ಅಂತ ಎಷ್ಟು ಆಸೆಯಿಂದ ಕಾದೆ, ಆದರೆ ನೀನು ಬರಲೇ ಇಲ್ಲ. ನೀನು ನನ್ನ ಜೊತೆಗೆ ಎಷ್ಟು ಮಾತುಗಳನ್ನು ಹೇಳಿದ್ದೆ, ಮರೆತ್ಬಿಟ್ಯಾ ಅಂತ ದುಃಖವನ್ನು ತಡ್ಕೊಳ್ಳೋಕೆ ಪ್ರಯತ್ನಿಸಿದ್ರು ಆಗ್ತಿಲ್ಲ ಅವಳ ಕೈಲಿ. ಸಾರಿ, ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂತ ಹೇಳದ್ನಲ್ಲ, ಅದೇನು ಅಂತ ನಿನಗೆ ಆಮೇಲೆ ಹೇಳ್ತೀನಿ, ನಿದ್ರೆ ಬರ್ತಿದೆ ಎಂದ ತಾರಕ್. ಅವನ ಕಣ್ಣುಗಳ ಸುತ್ತಲೂ ಡಾರ್ಕ್ ಸರ್ಕಲ್ಗಳು ಕೂಡ ಬಂದಿದ್ವು. ಏನಾಯ್ತು, ಮುಖ ಹೀಗೆ ಬಾಡ್ ಹೋಗಿದೆ, ಸರಿಯಾಗಿ ಮಲಗ್ಲಿಲ್ವಾ? ಅಷ್ಟು ಕೆಲಸ ಏನು ನಿನಗೆ, ಬಂದು ಈ ಕಡೆ ಮಲಗು ಅಂತ ತನ್ನ ಮಡಿಲನ್ನ ತೋರಿಸಿದ್ಲು ಪರಿ. ಬೇಡ, ನಿನಗೆ ಕಂಫರ್ಟಬಲ್ ಇರೋದಿಲ್ಲ ಅಂದ ತಾರಕ್. ನನಗೇನು ತೊಂದರೆ ಇಲ್ಲ ಅಂತ ತಾರಕ್ನ ತಲೆಯನ್ನ ಮಡಿಲಲ್ಲಿ ಇಟ್ಕೊಂಡ್ಲು ಪರಿ. ಆರಾಮಾಗಿ ಮಲಗಿರೋ ಪುಟ್ಟ ಮಗುವನ್ನ ಮುದ್ದಾಗಿ ನೋಡ್ತಾ ಎಷ್ಟು ಚೆನ್ನಾಗಿದ್ದಾನಲ್ವಾ ಅಂದ ತಾರಕ್. ಯಾರ್ ಹಾಗೆ ಅಂತ ಅವನ ಕೂದಲನ್ನ ಸರಿಪಡಿಸ್ತಾ ಕೇಳಿದ್ಲು ಪರಿ. ನನ್ನ ರಾಣಿಯ ಹಾಗೆ. ಖುಷಿ ಏನ್ ಹೇಳ್ತಾಳೆ ಅಂದ ತಾರಕ್. ಹಗಲೆಲ್ಲ ಒಂದು ಕ್ಷಣ ಕೂಡ ಅವನನ್ನ ಬಿಡೋದಿಲ್ಲ, ಯಾರನ್ನು ಹತ್ರ ಬರೋಕ್ಕೂ ಬಿಡೋದಿಲ್ಲ. ಇವನು ಹುಟ್ಟಿದ ಮೇಲೆ ಸೂರ್ಯನನ್ನ ಕೂಡ ಕೇರ್ಫುಲ್ ಆಗಿ ನೋಡ್ಕೊಳ್ತಿದ್ದಾಳೆ. ಖುಷಿ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾಳೆ ಅಂದ್ಲು ಪರಿ. ತಾರಕ್ಗೆ ಮಗಳನ್ನ ನೋಡ್ಬೇಕು ಅನ್ನಿಸ್ತಿದ್ದಾಗ ಹೋಗಿ ಖುಷಿನ ನೋಡ್ಕೊಂಡು ಬರ್ತೀನಿ ಬೇಬಿ ಅಂದ. ಈಗ್ಲಾ ಅವಳು ಮಲಗಿದಾಳೆ, ಸರಿ ಹೋಗು ಅಂತ ನಕ್ಲು ಪರಿ. ಅವಳ ಕೆನ್ನೆಯ ಮೇಲೆ ಮುತ್ತು ಕೊಟ್ಟು ಹೋದ ತಾರಕ್ 3 ನಿಮಿಷಗಳಲ್ಲಿ ಇಬ್ಬರನ್ನು ಭುಜದ ಮೇಲೆ ಹಾಕ್ಕೊಂಡು ಬಂದ. ಮಗುವಿನ ಪಕ್ಕದಲ್ಲಿ ಇಬ್ರು ಮಕ್ಕಳನ್ನು ಮಲಗಿಸಿ ಪೂರ್ಣವಾದ ತಮ್ಮ ಕುಟುಂಬವನ್ನ ನೋಡ್ತಿದ್ದ ತಾರಕ್ನ ಹೃದಯ ಸಂತೋಷದಿಂದ ಉಕ್ಕಿ ಹರಿತು. ತಂದೆಯಾದ ಪ್ರತಿಯೊಬ್ಬರಿಗೂ ಈ ಅದೃಷ್ಟ ಸಿಗುತ್ತೆ ಅಲ್ವಾ ಅಂದ ತಾರಕ್. ಮೊದಲು ಮದುವೆನೇ ಬೇಡ ಅಂದಿದ್ರಿ ನೀವು, ಈಗ ನೋಡಿ ಎಷ್ಟು ಮಾತುಗಳನ್ನ ಆಡ್ತಿದ್ದೀರಾ ಅಂತ ಮೊದಲಿನ ಸುಮತಿ ಅವರ ಮಾತುಗಳು ನೆನಪಾಗಿ ಮರುಕಪಟ್ಲು ಪರಿ.
ನನ್ನ ಕುಟುಂಬವನ್ನ ನಾನು ಯಾವಾಗ್ಲೂ ಪ್ರೀತಿಸ್ತೀನಿ ಅಂತ ಸಂತೋಷದಿಂದ ಹೇಳ್ದ ತಾರಕ್. ಗಲ್ಲದ ಕೆಳಗೆ ಕೈಯಿಟ್ಟು ಮಕ್ಕಳನ್ನ ನೋಡಿ ಮುಸಿ ಮುಸಿ ನಗ್ತಾ ಇರೋ ತಾರಕ್ನನ್ನ ನೋಡಿ ಪರಿ ಕೂಡ ನಕ್ಲು. ಮಾರನೇ ದಿನ ಸುಮತಿಯವರು ತಾರಕ್ಗೆ ಬೈದು ಮಂಗಳಾರತಿ ಮಾಡಿದ್ರು. ದೇಶಕ್ಕೆ ರಾಜನಾದ್ರೂ ತಾಯಿಗೆ ಮಗನೇ ಅಲ್ವಾ? ಒಳ್ಳೆ ಹುಡುಗನಂತೆ ಅಮ್ಮ ಕೊಟ್ಟ ಶಿಕ್ಷೆಯನ್ನ ತೆಗೆದುಕೊಳ್ತಾ ಒಂದು ಮಾತು ಕೂಡ ಮಾತಾಡದೆ ಅವಳ ಬೈಗುಳವನ್ನ ತಾಳ್ಮೆಯಿಂದ ಕೇಳ್ತಿದ್ದ ತಾರಕ್ನನ್ನ ನೋಡಿ ಎಲ್ರೂ ಮೆಲ್ಲಗೆ ನಕ್ರು. ಮಕ್ಕಳ ನಗು, ದೊಡ್ಡವರ ಗಡಿಬಿಡಿ ತಮಾಷೆಗಳೊಂದಿಗೆ ಆರಾಮಾಗಿ ಸುಖವಾಗಿ ದಿನಗಳು ಕಳೆದು ಹೋದವು. ಇದಕ್ಕೂ ಮೊದಲು ಕೋಬ್ರಾ ಕಿಂಗ್ಡಮ್ ಈಗ ಹ್ಯಾಪಿ ಕಿಂಗ್ಡಮ್ ಆಗಿತ್ತು. 11 ದಿನಗಳ ನಂತರ ಮಗುವಿಗೆ ಶೌರ್ಯ ಭೂಪತಿ ಅಂತ ನಾಮಕರಣ ಮಾಡಿದ್ರು. ಮತ್ತೊಂದು 3 ತಿಂಗಳ ನಂತರ ಅನನ್ಯಾಗೆ ಕೂಡ ಹೆರಿಗೆಯಾಗಿ ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಪರಿಯ ಕೋಪದಿಂದ ತನ್ನನ್ನು ತಾನು ಕಾಪಾಡಿಕೊಂಡ್ಲು ಅನನ್ಯ. ಆಂಟೋನಿ ಮತ್ತೆ ಅನನ್ಯ ಮಗುವಿಗೆ ಭವಿಷ್ಯ ಅಂತ ಹೆಸರು ಇಟ್ರು. ಮನೆಯ ತುಂಬಾ ಮಕ್ಕಳು ಇದ್ರೆ ಯಾರ್ ತಾನೇ ಸಂತೋಷವಾಗಿ ಇರೋದಿಲ್ಲ. ಆ ಮನೆಯಲ್ಲಿ ಕೂಡ ಈಗ ಸಂತೋಷದ ಕಾಮನ ಬಿಲ್ಲು ಚೆಲ್ಲಿ ವರ್ಷಗಳೇ ಸರಿದು ಹೋದವು. ಕೆಲವು ವರ್ಷಗಳ ನಂತರ, ತಾರಕ್, ನಿನ್ನ ರಾಜ್ಕುಮಾರಿ ಏನ್ ಮಾಡಿದಾಳೆ ಗೊತ್ತಾ ಅಂದ್ಲು ಪರಿ. ಏನ್ ಮಾಡಿದಾಳೆ ಬೇಬಿ ಅಂತ ಕನ್ನಡಿಯ ಮುಂದೆ ನಿಂತು ಕೂದ್ಲು ಬಾಚ್ಕೊಳ್ತಾ ಕೇಳ್ದ ತಾರಕ್. ರಸ್ತೆ ಮೇಲೆ ಒಬ್ನನ್ನ ಚೆನ್ನಾಗಿ ಹೊಡೆದಿದ್ದಾಳೆ. ಭಯ ಭಕ್ತಿ ಯಾವುದೂ ಇಲ್ಲ. ಏನಾದ್ರೂ ಹೇಳಿದ್ರೆ ನನಗೆ ಎಚ್ಚರಿಕೆ ಕೊಡ್ತಾಳೆ. ಇದೆಲ್ಲ ನೀನ್ ಮಾಡಿದ ಮುದ್ದಿನಿಂದ ಅಂತ ಆಯಾಸದಿಂದ ಕೂಗ್ತಾ ಬಂದ ಪರಿಯನ್ನ ತಕ್ಷಣ ಸುತ್ತುವರೆದು ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಮುಚ್ಚಿದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಕೇಳಿ.